ತೆಲುಗು ಭಾಷೆಯಲ್ಲಿ ತಮ್ಮನ್ನು ಮತ ಮಾಡಿದ ಒಂದು ಸಿನಿಮಾ ಗುರುತುನ ಸೀತಾಕಾಲಂ ಅಂತ ಅದರ ಅದಕ್ಕೆ ನಮ್ಗೆ ಇನ್ನೊಬ್ಬರಿಗೂ ಆಟದ್ರು ಪ್ರೊಡ್ಯೂಸರ್ ಅವರು ಅವರು ಅಲ್ಲಾದ ವ್ಯವಹಾರದ ವಹಿವಾಟಿನ ವಿಚಾರದಲ್ಲಿ ನಾಗಶೇಖರ್ ಮೂವೀಸ್ ಅಂತ ಹಳೆಯ ಒಂದು ವಿಡಿಯೋದಲ್ಲಿ ಇದ್ದ ಒಂದು ಕ್ಲಿಪ್ನ ಇಟ್ಕೊಂಡು ಈ ಸಿನಿಮಾಗೆ ತಲೆಯಾಗಿ ಆಗಿ ಅಂತಂದ್ರು ಈ ಮೂಲಕ ನೇರವಾಗಿ ನಾನು ಕ್ಲಾರಿಫೈ ಮಾಡೋ ವಿಚಾರ ಏನಂದ್ರೆ ಈ ಸಿನಿಮಾ ಸಂಜು ವರ್ಷಗಿತ ಭಾಗ ಎರಡರಲ್ಲಿ ನಾನೊಬ್ಬ ಕ್ಲಿಯರ್ ಕಟ್ ಅಂಡ್ ಪ್ಯೂರ್ ಸ್ಟೋರಿ ಸ್ಕ್ರೀನ್ ಪ್ಲೇಟ್ ಡೈಲಾಗ್ ಎರಿಟರ್ ಆಗಿದ್ದಾರೆ ಡೈರೆಕ್ಷನ್ ಮಾತ್ರ ಅಂದು ಬಿಟ್ಟು ಈ ಸಿನಿಮಾದ ಬೇರೆ ಯಾವುದೇ ವ್ಯವಹಾರಕ್ಕೂ ನನಗೂ ಸಂಬಂಧ ಇಲ್ಲ ಸಂಬಂಧ ಇದೆ ಅನ್ನೋದನ್ನ ಕಲ್ಪಿಸಿಕೊಂಡು ಅವರು ತಡೆಯಾಜ್ಞೆ ತಂದ್ರು ಆದ್ರೆ ನ್ಯಾಯಾಲಯ ಈ ಸಿನಿಮಾ ಸಂಪೂರ್ಣವಾಗಿ ಚರವಾದಿ ಕುಮಾರ್ ಅವರ ನಿರ್ಮಾಣದಲ್ಲಿ ಆಗಿರುವಂತಹ ಸಿನಿಮಾ ಪವಿತ್ರ ಇಂಟರ್ ನ್ಯಾಷನಲ್ ಮೂವಿ ಮೇಕರ್ನ ಬ್ಯಾನರ್ ಆಗಿರುವಂತಹ ಸಿನಿಮಾ ಅನ್ನೋದನ್ನ ಕನ್ಸಿಡರ್ ಮಾಡಿ ಆ ತಡೆಯಾಜ್ಞೆಯನ್ನು ನಿನ್ನೆ ಸಂಜೆ ಅದು ತೆರವುಗೊಳಿಸಿ ಈ ಸಿನಿಮಾದ ರಿಲೀಸ್ಗೆ ಕಾನೂನಾತ್ಮಕ ನಿರ್ಬಂಧಗಳನ್ನು ತಿರಸ್ಕರಿಸಿ ಸಿನಿಮಾ ಬಿಡುಗಡೆಗೆ ಅಪ್ಪಣೆ ನೀಡಿದೆ ಆ ಅಪ್ಪಣೆಯ ಕಾಪಿಯನ್ನು ನಾವು ತಂದಿದ್ದೇವೆ ನಿಮ್ಮೆಲ್ಲರಿಗೂ ಇದನ್ನು ನೀಡ್ತೀವಿ ಸೊ ಈ ಮೂಲಕ ವೆರಿ ಕ್ಲಿಯರ್ಲಿ ನಮ್ಮ ಶೈ ಯಾವುದೇ ತರಹದ ತಣೆಯಾಜ್ಞೆಗಳು ಈ ಸಿನಿಮಾ ಮೇಲೆ ಇಲ್ಲ ಈ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದನ್ನ ಖಾತ್ರಿಪಡಿಸ್ತಿರ್ಬೋದು ಎರಡನೆಯದು ಈ ಸಿನಿಮಾ ಯಾವಾಗ ಬರಬೇಕು ಅನ್ನೋದನ್ನ ಅನೌನ್ಸ್ ಮಾಡ್ತೀವಿ ಸಿನಿಮಾದ ಬಗ್ಗೆ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತು ಸಿನಿಮಾದ ಬಗ್ಗೆ ಸಿನಿಮಾದ ಹಾಡುಗಳ ಬಗ್ಗೆ ಅದರ ಮೆಚ್ಚುಗೆಯ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ಹಾಗಾಗಿ ಅದನ್ನ ಹೆಚ್ಚು ಮೆಲುಕು ಹಾಕದೆ ಅದರ ಬಗ್ಗೆ ರಿಪೀಟೇಟಿವ್ ಆಗಿ ಮಾತಾಡದೆ ಲೆಟರ್ಸ್ ಕಮ್ ಬ್ಯಾಕ್ ಟು ದಿ ಪಾಯಿಂಟ್ ಅಂಡ್ ಲೆಟರ್ಸ್ ಡಿಸ್ಕಸ್ ದಿ ಶಾರ್ಟ್ ಪಾಯಿಂಟ್ಸ್ ಅಂಡ್ ವಿಲ್ ಪಾಯಿಂಟ್ ಚಕ್ರವರ್ತಿ ಅವ್ರು ಕೊಡ್ತೀವಿ ಮೊದಲನೇದಾಗಿ ಕೆಲವು ವಿಷಯಗಳು ತುಂಬಾ ತುರ್ತಾಗಿ ನಡೆದು ಬಿಡ್ತವೆ ಆಕಸ್ಮಿಕವಾಗಿ ನಡೆಯುತ್ತವೆ ಕೆಲವು ಉದ್ದೇಶ ಪೂರ್ವಕವಾಗಿ ಕೂಡ ನಡೆಯುತ್ತವೆ ನಾವು ಹಿಂದೆ ನಡೆದಂತ ಒಂದು ಪ್ರೆಸ್ ಮೀಟ್ ನಲ್ಲಿ ತುಂಬಾ ಗಟ್ಟಿಯಾಗಿ ನಾನು ನಿರ್ಮಾಪಕರಾದಂತಹ ಚಲವಾದ ಕುಮಾರ್ ಅವರು ಶ್ರೀನಗರ ಕಿಟ್ಟಿ ಅವರು ನಾಗಶೇಖರ್ ಅವರು ಮಾತಾಡಿದ್ವಿ ಏನಂದ್ರೆ ಎರಡೆರಡು ಮೂರು ಮೂರು ತೆಲುಗು ಸಿನಿಮಾಗಳು ಜನವರಿ ಹತ್ತ ನಂತರ ರಿಲೀಸ್ ಆಗ್ತಾ ಇದೆ ಕನ್ನಡದಲ್ಲಿ ಒಂದು ಎಲ್ರಿಗೂ ಗೊತ್ತಿದೆ ಇದನ್ನೇನು ರಹಸ್ಯ ಏನಲ್ಲ ಕನ್ನಡದ ಸಿನಿಮಾಗಳಿಗೆ ಥಿಯೇಟರ್ಗಳ ಸಮಸ್ಯೆ ಅನ್ನೋದು ಚೇಂಬರ್ ಓಡದಾಟ ಮಾಡೋದು ಮೊದಲಿನಿಂದನೂ ಇದು ಆದಿ ಕಾಲದಿಂದನೂ ರೂಢಿಗತ ಆಗೋಗಿದೆ ಫೈಟ್ ಮಾಡ್ತಾನೆ ಬರ್ತಾ ಇದೀವಿ ಆದರೂ ಕೂಡ ಇದು ಅಪ್ಪಟ ಕನ್ನಡದ ಒಂದು ಸಿನಿಮಾಗೆ ನಾವೆಲ್ಲರೂ ಕನ್ನಡಿಗರು ಸೇರಿ ಒಂದು ಥಿಯೇಟರ್ ಗಳನ್ನ ತಗೊಳ್ತೀವಿ ಚಿತ್ರರಂಗ ಬಿಡೋದಿಲ್ಲ ಏನೇ ಮಾಫಿಯಾ ಬಂದ್ರು ಬಿಡಲ್ಲ ಅಂದಾಗ ಕೆಲವು ಕಾಣದ ಕೈಗಳು ತೆಲುಗು ಮತ್ತು ಕರ್ನಾಟಕಕ್ಕೆ ಓಡಾಡುವಂತ ಕೈಗಳಿಗೆ ಥಿಯೇಟರ್ ಗಳು ಬೇಕಾಗಿತ್ತು ಅವ್ರದ್ದೇನೋ ಹಣಕಾಸಿನ ಈ ಕಾಣದ ಕೈಗಳ ಬಗ್ಗೆ ಸಿನಿಮಾ ರಿಲೀಸ್ ಆದ ನಂತರ ಖಂಡಿತವಾಗ್ಲೂ ಅದರ ಹೆಸರನ್ನು ಹೇಳ್ತೀವಿ ಅದಕ್ಕೆ ಧನ್ಯವಾದ ಕಾಣದ ಕೈಗಳಿಗೆ ಯಾಕೆಂದ್ರೆ ಅವ್ರು ನಮ್ಗೆ ಇನ್ನೂ ಒಳ್ಳೇದನ್ನೇ ಮಾಡಿದ್ದಾರೆ ಚಲ್ವಾದಿ ಕುಮಾರ್ ಅವ್ರಿಗೂ ಕುಂತುಂದ ಶೀತ ಕಾಲಕ್ಕೂ ಸಂಬಂಧವೇ ಇಲ್ಲದಂತ ವಿಚಾರದಲ್ಲಿ ಒಂದು ಅಲ್ಲಿ ಅಲ್ಲಿ ಒಂದು ವಾರ ಸಂಕ್ರಾಂತಿ ಕಾಲದಲ್ಲಿ ಕೋರ್ಟ್ಗಳು ನ್ಯಾಯದ ಕಲಾಪಗಳು ನಿಮ್ಗೆದರಿಗೂ ಗೊತ್ತು ಆಂಧ್ರದಲ್ಲಿ ನಡೆಯಲ್ಲ ರಜಾ ಇರುವಂತಹ ಸಂದರ್ಭದಲ್ಲಿ ಆ ಆರು ದಿನಗಳನ್ನು ಬಳಸಿಕೊಂಡು ತುಂಬಾ ವ್ಯವಸ್ಥಿತವಾದಂತ ಒಂದು ಸಂಚನ್ನ ಮಾಡಿ ಒಂದು ಸಿನಿಮಾನ ತಡೆಯಾಜ್ನೆ ತಂದು ನಿಲ್ಲಿಸುವ ಕೆಲಸ ಮಾಡಿದ್ರು ನಾನು ಗುರ್ತುಂದ ಶೀತಕಾಲಂ ಕಾಲಘಟ್ಟದಿಂದ ನಾಗರ್ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ ಓಡಾಡ್ತಾ ಇದ್ದೀವಿ ಅದರ ಪಬ್ಲಿಸಿಟಿ ಹೋಗಿದ್ದೆ ಅದರ ರಿಲೀಸ್ ಹೋಗಿದ್ದೆ ಅದರ ಕೊನೆ ಹಂತದ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದೆ ಅದೇ ನಿರ್ಮಾಪಕರು ನಮ್ಗಳ ಎದುರುಗಡೆ ಹೇಳಿದ್ರು ಈ ಸಿನಿಮಾ ಲಾಭ ಆಗ್ಲಿ ನಷ್ಟ ಆದ್ರೂ ಏನೇ ಆದ್ರೂ ನಮಗೆ ಇನ್ನೊಂದು ಸಿನಿಮಾ ಮಾಡಿಕೊಡಬೇಕು ಅನ್ನೋದಷ್ಟೇ ನಾಗಶೇಖರ್ ಮತ್ತು ಅವರ ನಡುವೆ ಇದ್ದಂತ ಒಂದು ಅಲಿಖಿತ ಮತ್ತು ಇನ್ನೊಂದು ಲಿಖಿತ ಒಪ್ಪಂದ ಇತ್ತು ಇದರಲ್ಲಿ ಶ್ರೀನಗರ ಕಿಟ್ಟಿ ಅವರ ಮಹಾನದಿ ಕ್ರಿಯೇಷನ್ಸ್ ಎಲ್ಲಿಂದ ಬಂದುಬಿಡುತ್ತೆ ಚಲವಾದಿ ಕುಮಾರ್ ಅವರ ಪವಿತ್ರ ಇಂಟರ್ನ್ಯಾಷನಲ್ ಎಲ್ಲಿಂದ ಬಂದ್ಬಿಡುತ್ತೆ ಸೊ ಈ ತರದ್ದು ಪ್ರಯತ್ನಗಳನ್ನು ಅವರು ಮಾಡ್ತಾನೆ ಇರ್ತಾರೆ ನಾವು ಗೆಲ್ತಾನೆ ಇರಬೇಕಾಗುತ್ತೆ ಎಲ್ಲಿ ತನಕ ಇದೊಂದು ಆರ್ಬಿಟ್ರಿ ಕಮಿಟಿ ಇದೆ ಚೇಂಬರ್ ಇದೆ ಮತ್ತೊಬ್ಬರಿದ್ದಾರೆ ಅವರೆಲ್ಲರೂ ಕೂಡ ಒಂದು ಸಾಲಿಡ್ ಆದಂತಹ ಒಂದು ಗಟ್ಟಿಯಾದ ಕನ್ನಡಕ್ಕೆ ಇಷ್ಟು ಪರ್ಸೆಂಟೇಜ್ ಥಿಯೇಟರ್ಗಳನ್ನು ಬಿಟ್ಟು ಕೊಡಲೇಬೇಕು ಆ ರನ್ನ ತೆಗಿಬಾರ್ದು ಅನ್ನುವ ಹೊಸ ಸಿನಿಮಾಗಳಿಗೆ ಏನ್ ಮಾಡಬೇಕು ಅನ್ನೋ ಒಂದು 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 ಪರಿಷ್ಕೃತ ಕಾನೂನನ್ನು ತರದೇ ತರದೇ ಹೋದ್ರೆ ಈ ತರ ಸಮಸ್ಯೆಗಳನ್ನ ಚಿತ್ರರಂಗದಲ್ಲಿ ನೀವು ಪ್ರತಿ ವಾರ ರಿಲೀಸ್ಗೆ ನೋಡ್ತಾ ಇರ್ತೀರ ಇದನ್ನ ಫೇಸ್ ಮಾಡ್ತಾನೆ ಇರ್ಬೇಕಾಗತ್ತೆ ನಾವು ಇನ್ನೊಂದಷ್ಟು ಜನರ ಹತ್ರಕ್ಕೆ ಇನ್ನೊಂದಷ್ಟು ಗಟ್ಟಿಯಾಗಿ ಜನರ ಹತ್ರಕ್ಕೆ ಹೋಗೋದಕ್ಕೆ ಇದು ಸಹಾಯ ಆಯ್ತು ಅಂತಾನೆ ಹೇಳ್ಬೋದು ಯಾಕೆಂದ್ರೆ ಯಾವುದೇ ಕಲ್ ಹೆಸರು ಅದನ್ನ ಹಿಡ್ಕೊಂಡು ಮನೆ ಕಟ್ಟುವಂತಹ ಮತ್ತು ವಿಗ್ರಹಗಳನ್ನ ಕೆತ್ತಿ ಪ್ರತಿಷ್ಠಾಪನೆ ಮಾಡಿ ದೇವ್ರು ದೇವ್ರು ಮಾಡುವಂತಹ ರೂಢಿ ನಮ್ಗೆಲ್ಲರಿಗೂ ಆಲ್ರೆಡಿ ಇದೆ ಅದಕ್ಕೆಲ್ಲ ಹೆದರ್ದಿರಲಿಲ್ಲ ಬಟ್ ನಮಗೊಂದು ಟಿಪ್ ಇತ್ತು ಅಥವಾ ಅದಕ್ಕೆ ಏನಂತಾರೆ ಒಂದು ಸೂಚನೆ ಇತ್ತು ಈ ತರದ್ದೇನೋ ಒಂದು ನಾವು ಯಾವಾಗ ಥಿಯೇಟರ್ ಸೆಟ್ ಅಪ್ ಗಳ ಬಗ್ಗೆ ಮಾತಾಡ್ತೀವಿ ಗಟ್ಟಿಯಾಗಿ ಧ್ವನಿ ಅಂತೀವಿ ಈ ಸೆಂಟರ್ ಗಳಲ್ಲಿ ಇದೇ ತರಹದ ಥಿಯೇಟರ್ ಬೇಕು ಗಡಿನಾಡ ಭಾಗದಲ್ಲಿ ಹೀಗೆ ಮಾಡ್ತೀವಿ ಹೈದರಾಬಾದ್ ಕರ್ನಾಟಕ ಹೀಗೆ ಮಾಡ್ತೀವಿ ಮುಂಬೈ ಕರ್ನಾಟಕ ಹೀಗೆ ಮಾಡ್ತೀವಿ ಅಂದಾಗ ಅದೊಂದು ಸೂಚನೆ ಇತ್ತು ಆದ್ರೆ ಅದು ಇಷ್ಟು ಸಬಲವಾಗಿ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ ನ್ಯಾಯಾಲಯಕ್ಕೆ ವಿಶೇಷವಾದಂತಹ ಕೃತಜ್ಞತೆಗಳನ್ನ ಇಲ್ಲಿ ಹೇಳಬೇಕು ದೇಶದ ಕಾನೂನು ಸರಿಯಾದವರ ಪರ ಇರುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಸಂವಿಧಾನಕ್ಕೆ ನಾವು ಗೌರವಿಸ್ತಾ ಈಗ ತಾಳೀಕನ್ನ ಮುಂದೆ ಯಾವಾಗ ಬರುತ್ತೆ ಅನ್ನೋದು ನಿರ್ಮಾಪಕರು ಹೇಳ್ತಾರೆ ಈ ಕೋರ್ಟ್ ಏನಾಯ್ತು ಅಂತ ಹೇಳ್ತಾರೆ ಇದು ಇನ್ನೊಂದಷ್ಟು ಪ್ರಚಾರ ಮಾಡೋದಕ್ಕೆ ಕೆಲಸ ಮಾಡೋದಕ್ಕೆ ಗಟ್ಟಿಯಾದ ಥಿಯೇಟರ್ ಸೆಟಪ್ ಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ ಗೊತ್ತಿರುವಂತೆ ಒಂದು ಸಲ ಥಿಯೇಟರ್ ಸೆಟ್ ಸೆಟಪ್ ಮಾಡಿ ಆಮೇಲೆ ಎರಡು ವಿಷಯಗಳನ್ನ ನಾನು ಕ್ಲಿಯರ್ ಮಾಡ್ತೀನಿ ಇಲ್ಲಿ ಕೆಲವು ಮಾಧ್ಯಮಗಳಿಗೆ ಅಂದ್ರೆ ಕೆಲವು ಯೂಟ್ಯೂಬರ್ಸ್ ಗಳಿಗೆ ಮತ್ತು ಡಿಜಿಟಲ್ ಮಾಧ್ಯಮದವರಿಗೆ ಅವ್ರ ಇಲ್ಲಿ ಅಂತ ಅನ್ಕೊಂಡು ಹೇಳ್ತಾ ಇದೀನಿ ಇಲ್ಲಿರೋದು ಮೂರೇ ಪಿಲ್ಲರ್ಸ್ ಸಂಜು ಬೇಟ್ಸ್ ಗೀತಾ ಭಾಗ ಎರಡರಲ್ಲಿ ಒಂದು ನಾಗಶೇಖರ್ ಅವರು ಕುಮಾರ್ ಅವರು ನಾಯಕ ನಟರಾದಂತಹ ಶ್ರೀನಗರ ಕಿತ್ತಿ ಅವರು ಇದರ ಹಣಕಾಸಿನ ವ್ಯವಹಾರ ಮತ್ತು ಇನ್ನೊಂದು ಏನಾದರೂ ಇದ್ರೆ ಅವರು ಮೂರು ಜನಕ್ಕೆ ಮಾತ್ರ ಸಂಬಂಧಿಸಿದ್ದು ಅಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಂಡ್ಯ ಕಿಟ್ಟಿ ಅವರು ಕೂತಿದ್ದಾರೆ ಅವ್ರಿಗೆ ಸಂಬಂಧಿಸಿದ್ದು ಇಲ್ಲಿ ತಂಡದ ಒಳಗಡೆ ಯಾರಿಗೂ ಒಳ ಜಗಳಿಲ್ಲ ಮೊದಲನೇದಾಗಿ ಕೆಲವರು ತುಂಬಾ ಗಟ್ಟಿಯಾಗಿ ಮಾಡಿದ್ದಾರೆ ಇದು ಒಳ ಕಾರಣಕ್ಕೆ ಸಮಸ್ಯೆ ಆಯಿತು ಅಂತ ಒಳ ಜಗಳಿಟ್ಟಿದ್ರೆ ರಿಲೀಸ್ ಟೈಮ್ ಅಲ್ಲಿ ಯಾರು ಈಗ ಕೂತ್ಕೊತಾ ಇರಲಿಲ್ಲ ಒಟ್ಟಿಗೆ ಸಿನಿಮಾ ರಿಲೀಸ್ಗೆ ಇಷ್ಟು ತೊಂದರೆ ಆದರೂ ಕೂಡ ಗಟ್ಟಿಯಾಗಿ ನಿಂತ್ಕೊಳ್ತಾ ಇರಲಿಲ್ಲ ಎರಡನೇದು ಬೇರೆ ಯಾವುದೋ ಫೈನಾನ್ಸ್ ಪ್ರಾಬ್ಲಮ್ ಇತ್ತು ಇನ್ನೊಂದು ಪ್ರಾಬ್ಲಮ್ ಇತ್ತು ಕೆಲವರೆಲ್ಲ ಹೇಳಿದರೆ ಇದು ಇಷ್ಟು ಕೋಟಿಯ ಸಿನಿಮಾ ಬಜೆಟ್ ನೀವು ನಮ್ಮ ಖರ್ಚು ವೆಚ್ಚಗಳನ್ನು ಮಾತ್ರ ಗೊತ್ತಿರುತ್ತೆ ಎಷ್ಟು ಕಷ್ಟಪಟ್ಟಿರ್ತೀವಿ ಎಲ್ಲಿಂದ ಸಾಲ ತಂದಿರ್ತೀವಿ ಯಾರ್ಯಾರಿಗೆ ಪೇಮೆಂಟ್ ಹೋಗಿರುತ್ತೆ ಪೇಮೆಂಟ್ ಹೋಗಿರಲ್ಲ ರಿಲೀಸಿಗೆ ಬಂದು ಕಾಪಿ ತೆಗಿಬೇಕಾದ್ರೆ ನನ್ನಿಂದ ಹಿಡಿದು ಎಲ್ಲದೂ ಎನ್ಓ ಸಿ ಆಗಿರ್ಬೇಕಲ್ವಾ ಪಿ ಸೈನ್ ಆಗಿರ್ಬೇಕಲ್ವಾ ಆ ಥರದ್ದೇನು ತೊಂದರೆ ಇಲ್ಲ ಅದನ್ನ ದಯವಿಟ್ಟು ಸುಳ್ಳು ಸುದ್ದಿಗಳನ್ನ ಒಬ್ಬಿಸ್ಬೇಡಿ ಕನ್ನಡದ ಚಿತ್ರರಂಗಕ್ಕೆ ತಿಲಿಗರ ಸಿನಿಮಾಗಳ ತೆಲುಗು ಚಿತ್ರರಂಗನ ಕೂಡ ದೂರ್ತಾ ಇಲ್ಲ ಇದು ಎರಡರ ನಡುವೆ ಇರತಕ್ಕಂಥವ್ರು ಕೆಲವೊಂದು ಅವಕಾಶಗಳನ್ನ ಬಳಸಿಕೊಂಡು ಈ ತರದ್ದು ದುರ್ಘಟನೆಗಳನ್ನು ಮಾಡಿದಾಗ ಎಡವಟ್ಟುಗಳನ್ನು ಮಾಡಿದಾಗ ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ ಇನ್ನೊಂದಷ್ಟು ಪ್ರಚಾರ ಭರಾಟೆಯಿಂದ ನಡೆಯುತ್ತೆ ಆಲ್ರೆಡಿ ಕಾಪಿ ತೆಗೆದಾಗಿದೆ ಕ್ಯೂಬ್ ಅಪ್ಲೋಡ್ ಆಗಿತ್ತು ನಿಮಗೆ ಸವಾಲುಗಳು ಹೆಂಗ್ ಬರುತ್ತೆ ಒಂದು ಸಿನಿಮಾಗೆ ಅಂದ್ರೆ ಈಗ ಮತ್ತೆ ಥಿಯೇಟರ್ ಸೆಟ್ ಅಪ್ ಮಾಡಬೇಕು ಈಗ ಮೂರು ತೆಲುಗು ಸಿನಿಮಾ ಇದೆ ಆ ಕನ್ನಡದ ಸಿನಿಮಾಗಳು ಕೂಡ ಹಲವಾರು ಬಿಡುಗಡೆ ಆಗ್ತಾ ಇದೆ ಅವೆಲ್ಲರಿಗೂ ಅಭಿನಂದನೆಗಳು ಎಲ್ಲಕ್ಕೂ ಒಳ್ಳೇದಾಗ್ಬೇಕು ಎಲ್ಲಾ ಸಿನಿಮಾಗಳಿಗೂ ಒಳ್ಳೇದಾಗಬೇಕು ಮತ್ತೆ ಥಿಯೇಟರ್ ಸೆಟ್ ಅಪ್ ಮಾಡಬೇಕು ಮತ್ತೆ ಆ ರನ್ ಅನ್ನ ನೋಡಬೇಕು ಮತ್ತೆ ಬಿಸ್ನೆಸ್ ನೋಡಬೇಕು ಮತ್ತೆ ಕ್ಯೂಬ್ ಅಪ್ಲೋಡ್ ಮಾಡಬೇಕು ಎಲ್ಲಾ ಕಡೆಯಿಂದ ಆಗಬೇಕು ಇದು ನಿರ್ಮಾಪಕರಿಗೆ ಬಣೆ ನಿರ್ದೇಶಕರ ಬೊಣೆ ನಾಯಕ ನಟರ ಅದರಲ್ಲಿ ಕೆಲಸ ಮಾಡುವ ಕಲಾವಿದರಿಗೆ ಹಿನ್ನಡೆ ಇದೆಲ್ಲವನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಬೆಂಬಲ ಇರಲಿ ಮತ್ತು ಈ ತರದ ಶಕ್ತಿಗಳ ವಿರುದ್ಧ ಇಲ್ಲಿ ಯಾವುದೇ ಒಕ್ಕೂಟದ ಸಮಸ್ಯೆ ಇಲ್ಲ ಚೇಂಬರ್ದ ಸಮಸ್ಯೆ ಇಲ್ಲ ಎಲ್ಲ ಸಿನಿಮಾಗಳು ಸಮಸ್ಯೆಗಳಿರುತ್ತೆ ಅದನ್ನ ದಾಟ್ಕೊಂಡೆ ಸಿನಿಮಾ ರಿಲೀಸ್ ಮಾಡಬೇಕಾಗುತ್ತೆ ಯಾಕಂದ್ರೆ ದೊಡ್ಡ ಬಜೆಟ್ ನ ಸಿನಿಮಾ ಮಾಡುವಾಗ ಒಂದಷ್ಟು ಆತಂಕಗಳು ಇದ್ದೇ ಇರುತ್ತೆ ಅದು ತಂಡಗಳಿಗೆ ಮಾತ್ರ ಗೊತ್ತಿರುತ್ತೆ ಆ ಥರದ್ದು ಯಾವುದು ಇಲ್ಲ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಪ್ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರಲಿ ಈ ಒಂದು ಸಿನಿಮಾ ಗೆದ್ರೆ ಈ ಒಂದು ಸಿನಿಮಾ ಸರಿಯಾಗಿ ರಿಲೀಸ್ ಆದ್ರೆ ಮುಂದೆ ಬರೋರಿಗೆಲ್ಲ ಒಂದು ಮಾದರಿ ಆಗುತ್ತೆ ನೀವು ನೋಡಿದಿರಾ ಹಿಂದೆ ಹಲವಾರು ಕಾರಣಗಳಿಗೆ ಸಿನಿಮಾಗಳು ಒಂದು ದಿನ ಪೋಸ್ಟ್ಪೋನ್ ಆಗಿದ್ದಿದೆ ಎರಡು ದಿನ ಪೋಸ್ಟ್ಪೋನ್ ಆಗಿದ್ದಿದೆ ಒಂದು ವಾರಕ್ಕೆ ಪೋಸ್ಟ್ಪೋನ್ ಆಗಿದ್ದಿದೆ ಸರ್ವೇ ಸಾಮಾನ್ಯವಾಗಿ ಇದನ್ನು ಮಾಡ್ಬಿಡ್ತಾರೆ ಇಂತಹ ಶಕ್ತಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಿನಿಮಾ ತಂಡಗಳಿಗೆ ಕನ್ನಡ ಚಿತ್ರರಂಗಕ್ಕೆ ಮತ್ತು ಉದ್ಯಮಕ್ಕೆ ಇಲ್ಲಿರ್ತಕ್ಕಂಥ ತಂತ್ರಜ್ಞರಿಗೆ ಆ ಏನು ಮಾಡೋದು ಬೇಡ ಸುಳ್ಳು ಸುದ್ದಿಗಳನ್ನ ಹರಡಿಸ್ತೇನೆ ಸರಿಯಾದ ಸುದ್ದಿ ನಾವು ನಾನೇ ಮೀಡಿಯಾದ ಬಂದಿದ್ದೀನಿ ನಾನು ನಿಮಗೆ ಸಿಗ್ತೀನಿ ಕೇಳಿದ್ರೆ ನಾನೇ ಹೇಳ್ತೀನಿ ಎಲ್ಲರೂ ಫೋನ್ ಅಟೆಂಡ್ ಮಾಡ್ತಾ ಇದ್ದೀನಿ ಹೀಗೆಲ್ಲ ಹೀಗೆ ಅಂತ ಹೇಳಿದೀವಿ ಆ ಕಾಪಿಗಳನ್ನ ಕೂಡ ಯಾರಾದರೂ ಕೇಳಿದ್ರೆ ಕಳಿಸ್ಕೊಡ್ಬೋದಿತ್ತು ಈಗಲೂ ಕೂಡ ಡೈರೆಕ್ಟ್ ಕಾಪಿ ತಂದಿದ್ದಾರೆ ಅದನ್ನ ನೀವು ನೋಡ್ಬೋದು ಪಬ್ಲಿಷ್ ಮಾಡ್ಬೋದು ನೀವು ಪ್ರೀತಿ ಇರಲಿ ಅಂತ ಕೇಳ್ಕೊತೀನಿ ಆ ಮುಂದಿನ ತಾರೀಕು ಮತ್ತು ಹೇಗೆ ನಡೆಯುತ್ತೆ ಅನ್ನೋದನ್ನ ನಮ್ಮ ಚನ್ವಾ ಕುಮಾರ್ ಅವರು ಮತ್ತೆ ಕಿಟ್ಟಪ್ಪ ಹೇಳ್ತಾರೆ ಕಿಟ್ಟ ಹೇಳ್ತಾರೆ